ಕರ್ನಾಟಕ ರಾಜ್ಯದ ಏಕೈಕ ವಿಕಲಚೇತನರ ಚಾನೆಲ್ ವಿಕಲಚೇತನರ ವಾರ್ತೆ ಪ್ರತಿದಿನ ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ.
ನೀನೊಬ್ಬಳೇ ಇದ್ಯಾ? ಏನ್ ಮಾಡ್ತಾ ಇದ್ಯಾ? ಏನ್ ಕೆಲಸ ಮಾಡ್ತೀಯ?
ಮನೆ ಕೆಲಸ ಹೋಗ್ತಾರೆ ಸರ್.
ಕೆಲಸ ಏನ್ ಮಾಡ್ತೀಯಾ? ಊಟಕ್ಕೆ ಕೂಲಿ ಮಾಡ್ತೀಯಾ? ಹಾ,
ಏನ್ ಕೆಲಸ?
ತರಕಾರಿ ಮಾಡ್ತೀಯಾ?
ಗಾರೆ ಕೆಲಸ, ಗಾರೆ ಕೆಲಸ.
ಗಂಡ ಇಲ್ಲ? ಎಷ್ಟು ಜನ? ನಾಲ್ಕು ಜನ. ರೇಷನ್ ಕಾರ್ಡ್ ಇರುತ್ತೆ?
ಏ ಎಲ್ಲ
ಈ ರೇಷನ್ ಕಾರ್ಡ್ ಹೋಗ್ಬೇಕೆ?
ಇಲ್ಲ. ಹ್ಮ್ ಹಂಗಿಲ್ತಾರೆ.
ಇದು ಆಧಾರ್ ಕಾರ್ಡ್ ಇರುತ್ತೆ? ಆಧಾರ್ ರೇಷನ್ ಕಾರ್ಡ್ ಇಲ್ವೇನಪ್ಪ?
ಇಲ್ಲ ಸರ್, ಇಲ್ಲ, ರೇಷನ್ ಕಾರ್ಡ್ ಇಲ್ಲ ಸರ್.
ನಿಮ್ ಮಗಳೇನಪ್ಪ ಅದು?
ನಾದ್ನಿ ನಾದ್ನಿ ನಾದ್ನಿ.
ರೇಷನ್ ಆಯ್ತು ನಿನಗೆ
ಆಧಾರ್ ಕಾರ್ಡ್. ಹಾ, ಅಲ್ಲಿ ತೋರ್ಸು. I D card ಐತೆ ಒಂದು.
ಪೆನ್ಷನ್ ಬರ್ತದಾ? ಅರ್ಜಿ ಹಾಕಿದ್ಯಾ? ರೇಷನ್ ಅರ್ಜಿ ಹಾಕಿದ್ಯಾ? ಕೊಡಿಲಿ
Ration card.
ರೇಷನ್ ಕಾರ್ಡ್ ಅರ್ಜಿ ಕೊಡಿಲಿ ನನ್ಗೆ. ನೋಡ್ರಿ, ವಿತ್ ಇನ್ ಫೋರ್ ಡೇಸ್ ಒಳಗಡೆ ಅವ್ರ ಬ್ಯಾಂಕ್ ಅಕೌಂಟ್ ತಗೊಳ್ಳಿ.
Done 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 sir, done sir.
ನಂಬರ್ ಕೊಡಿ ನನಗೆ.
Yes.
ಬ್ಯಾಂಕ್ ಅಕೌಂಟ್ ಕೊಡಿಲಿ.
ಏನ್ ನಂಬರ್ ಕೊಡಿ? ಬ್ಯಾಂಕ್ ಅಕೌಂಟ್ ಕೊಡಿ.
ವಾಲಿ ಕೇಳು.
ಮಾಡಿಸಿದ್ದೆ ಸರ್.
ಏನ
ವಾಲಿ ನಾಯ್ಕ ಸರ್, ವಾಲಿ ನಾಯ್ಕ.
ರೇಷನ್ ಕಾರ್ಡ್ ನನ್ ಕಾಪಿ ಬೇಕು.
ಇದೆ ಅಣ್ಣ, ಅದು ಕೊಡ್ತೀನಿ ನಾನು. ಕೊಡ್ತಾ ಇಲ್ಲ.
ಈಗ ಕೊಟ್ರೆ ನಿನಗೆ ಇನ್ನೊಂದು ವಾರಕ್ಕೆ ಕಾಸು ರೇಷನ್ ಕಾರ್ಡ್ ಕೊಡಿಸ್ತೀನಿ.
ಅದು ಅಕ್ಕ ಕಟ್ಟಿದೆ. किसने घर में रखा है वो?
Individual pension ಮಾಡ್ತೀವಿ.
ರೇಷನ್ ಕಾರ್ಡ್ ಅವ್ರನ್ನ ಕರೆದ್ಬಿಟ್ಟು ರೇಷನ್ ಕಾರ್ಡ್
ರೇಷನ್ ಕಾರ್ಡ್ ಅಕ್ನಾಲೇಜ್ಮೆಂಟ್ ಬೇಕು, ಅದನ್ನ ಕೊಡ್ತೀವಿ.
ಇಸ್ಕೊಂಬಂದ್ಬಿಟ್ಟು.
ಅರ್ಜಿ ಹಾಕಿರೋ ಕಾಪಿ ನನ್ ಕೊಟ್ರೆ ಒಂದ್ ವಾರದೊಳಗಡೆ ರೇಷನ್ ಕಾರ್ಡ್ ಕೊಡಿಸ್ತೀನಿ.
ಸರಿ ಸರಿ
ಅದಾದಕ್ಕಿಂತ ತಕ್ಷಣ ನಿಮ್ಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಬರಕ್ ಶುರು ಆಗ್ತದೆ. ಹಾ, ಪೆನ್ಷನ್ ದುಡ್ಡು ಒಂದ್ ಸಾವಿರ ಚಿಲ್ಲರೆ, ಒಂದ್ ಸಾವಿರದ ಇನ್ನೂರು ಅದು ಕೊಡಿಸ್ತೀನಿ.
ಸರಿ ಸರಿ.
ಹಾ, ನೀವ್ ತಗೊಬಂದ್ ಯಾರು ಕೊಡ್ತೀರಿ?
ನಾನು ನಾನು ಕೊಡ್ತೀನಿ ಸರ್.
ಏಯ್, ಯಾರಿಗೂ ಒಂದ್ ಪೈಸಾ ಕಾಸು ಕೊಡ್ಬೇಡ.
ಇಲ್ಲ ಸರ್.